ಬಾಳು ಬೆಳಗಿಸೋ ಬಾದೇವನೇ, ಭಕ್ತನುದ್ಧರಿಸೋ ಪರಮಾತ್ಮನೇ, ಹತ್ತು ಅವತಾರ ಭಗವಾನನೇ, ಮುತ್ತಿನಾರುತಿ ಬೆಳಗುವೆನ, ಬಾಳು ಬೆಳಗಿಸೋ ಬಾದೇವನೇ, ಭಕ್ತನುದ್ಧರಿಸೋ ಪರಮಾತ್ಮನೇ, ಹತ್ತು ಅವತಾರ ಭಗವಾನನೇ. ನೀ ಜಗದೊಡೆಯನೇ ನಿತ್ಯ ಪೂಜಿಸುವೆನ, ವರ ಕೇಳೋ ಪ್ರಭು ವರ ಬೇಡುವೆನ. ನೀ ಜಗದೊಡೆಯನೇ ನಿತ್ಯ ಪೂಜಿಸುವೆನ, ವರ ಕೇಳೋ ಪ್ರಭು ವರ ಬೇಡುವೆನ. ಹತ್ತು ಅವತಾರ ಭಗವಾನನೇ, ಮುತ್ತಿನಾರುತಿ ಬೆಳಗುವೆನ, ಬಾಳು ಬೆಳಗಿಸೋ ದೇವನೇ, ಭಕ್ತನು ಉದ್ಧರಿಸೋ ಪರಮಾತ್ಮನೇ, ಹತ್ತು ಅವತಾರ ಭಗವಾನನೇ. ನೀ ಜಗದೊಡೆಯನೇ ನಿತ್ಯ ಭಜಿಸುವೆನ, ನಿನ್ನ ಚರಣದಲ್ಲಿ ತಲೆ. ಅಪ್ಪ ತಂದೆ ಪರಮೇಶ್ವರನೇ, ಈ ಜಗತ್ತನ್ನೇ ಸೃಷ್ಟಿಸಿ ಒಂದು ಹುಲ್ಲು ಕೂಡ ಅಳಿಯಾಡಬೇಕಾದ್ರೆ ನಿನ್ನ ಅನುಮತಿ ಬೇಕು ತಂದೆ, ನಿನ್ನ ಅನುಮತಿ ಬೇಕು. ಅಮ್ಮ, ಇವತ್ತು ನವರಾತ್ರಿ. ಈ ನವರಾತ್ರಿ ದಿನರನ್ನು ದುಷ್ಟರನ್ನು ಶಿಕ್ಷಿಸಿ ಶಿಷ್ಟರನ್ನು ರಕ್ಷಿಸಿ ರುಂಡವನ್ನು ಚೆಂಡಾಡಿ ರಾಕ್ಷಸರ ರಕ್ತವನ್ನು ಕುಡಿದು ಜಯಶಾಲಿಯಾದ ಮಹಾ ತಾಯಿ ನೀನು. ಅಮ್ಮ, ಈ ಕಲಿಯುಗದಲ್ಲಿ ಅಂತ ರಾಕ್ಷಸರನ್ನು ರಕ್ತ ಕುಡಿದು ನೀನು ಜಯಶಾಲಿಯಾಗಿ ಈ ಭೂಮಿಯಲ್ಲಿ ಮತ್ತೊಮ್ಮೆ ಧರೆಗಿಳಿದು ಬಾ ತಾಯಿ, ಧರೆಗಿಳಿದು ಬಾ. ನನ್ನ ತಂದೆಯನ್ನು ಧರ್ಮದ ಹಾದಿ ಹಿಡಿದು ನಿನ್ನ ದಾರಿಯಲ್ಲಿ ನಡೀತಾ ಇದ್ದಾರೆ. ಆ ನನ್ನ ತಂದೆಯನ್ನು ರಕ್ಷಿಸುವ ಭಾರ ನಿನ್ನನ್ನೇ ಕೂಡಿದೆ ದೇವಿ. ಅಷ್ಟೇ ಅಲ್ಲಮ್ಮ, ತಾಯಿ ಇಲ್ಲದೆ ಬಳಲುತ್ತಿರುವ ನನ್ನ ತಮ್ಮಂದಿರ ಬಾಳು ನಿನ್ನನ್ನೇ ಕೂಡಿದೆ ತಾಯಿ. ನಮ್ಮನ್ನೆಲ್ಲರೂ ಕಾಪಾಡೋ ಭಾರ ನಿನ್ನನ್ನೇ ಕೂಡಿದೆ.
ಮಗಳೇ ಗೌರಮ್ಮ, ಜಗದೊಡೆಯನಾದ ಈ ಸದಾಶಿವನಲ್ಲಿ ಏನೆಂದು ಬೇಡಿಕೊಂಡೆ ಅಮ್ಮ?
ಅಪ್ಪ ಬನ್ನಿಯಪ್ಪ, ಇವತ್ತು ನವರಾತ್ರಿ ಹಬ್ಬ. ರಾಕ್ಷಸರನ್ನು ಸಂಹರಿಸಿ ರಕ್ತ ಕುಡಿದ ಮಹಾತಾಯಿ ಈ ಜಗತ್ತಿನಲ್ಲಿ ರಾಕ್ಷಸರನ್ನು ಕೊಂದು ನಿಮ್ಮಂತ ಮುಕ್ತ ಜನರನ್ನು ಕಾಪಾಡು ತಾಯಿ ಅಂತ ಬೇಡ್ಕೊಂಡೇ ಅಪ್ಪ.
ಎಂತ ವರವನ್ನು ಬೇಡಿಕೊಂಡೆ ಮಗಳೇ? ವೇದವತಿ ಎಂಬಳು ಸೀತೆಯ ಅವತಾರದಲ್ಲಿ ಅಗ್ನಿ ದೇವತೆಯಾಗಿ ಹುಟ್ಟಿ ಜನಕರಾಜನ ಮಗಳಾಗಿ ಶ್ರೀರಾಮನಿಗೆ ಸತಿಯಾಗಿ ರಾಮರಾಜ್ಯದ ಸ್ಥಾಪನೆಗೆ ನಾಯಕಿಯಾದಂತೆ ಉತ್ತಮ ವರನ ಕೈ ಹಿಡಿದು ಈ ನರಮಾನವರನ್ನು ದೇವಮಾನವರನ್ನಾಗಿಸುವ ಶಕ್ತಿ ಈ ತಂದೆ ನನಗೆ ದಯಪಾಲಿಸಲಮ್ಮ.
ಅಪ್ಪ, ಈ ನಿಮ್ಮ ನುಡಿ ಕೇಳಿ ನನಗೆ ತುಂಬಾ ಸಂತೋಷ ಆಯ್ತಪ್ಪ. ಅಪ್ಪ, ಎಂತ ಕಡಿ ವೈರಿ ಬಂದ್ರು ಕೂಡ ಸೇಡು ತೀರ್ಸ್ಕೊಳ್ಳೋ ಛಲ ನನ್ನಲ್ಲಿದೆ ಅಪ್ಪ. ಈ ನಿಮ್ಮ ಮಾತೇ ನನಗೆ ಅಮರವಾಣಿ. ಬನ್ನಿ ಅಪ್ಪ, ಮೊದಲು ಆ ದೇವರಿಗೆ ನಮಸ್ಕರಿಸಿ ಪ್ರಸಾದ ತೆಗೆದುಕೊ ಬನ್ನಿ.
ಎದ್ದೇಳು ಗೌರಿ, ಎದ್ದೇಳು. ಕುಲ ಕುಲವೆಂದು ಬಡಿದಾಡುವ ಈ ಕಾಲದಲ್ಲಿ ನೆಲಕ್ಕಾಗಿ ತಮ್ಮ ತೋಳಬಲವನ್ನೇ ಪ್ರದರ್ಶಿಸುವ ನರ ರಾಕ್ಷಸರಿಗೆ ನೀ ನಾಯಕಿಯಾಗಿ ರಾಮ ಲಕ್ಷ್ಮಣರಂತೆ ತೇಜೋಮಯವಾಗಿ ಬೆಳೆಯುತ್ತಿರುವ ನಿನ್ನ ತಮ್ಮಂದಿರಿಗೆ ನೀನೇ ತಾಯಿಯಾಗಿ, ಕೊಟ್ಟ ಮನೆಗೆ ನೀ ದಿಟ್ಟ ಹೆಣ್ಣಾಗಿ ಈ ರಮಾನಂದನ ಮನೆ ಉತ್ತಮರ ಮನೆ ಎಂದು ಹೊಗಳುವಂತೆ ಕೀರ್ತಿ ತಾರಮ್ಮ.
ಆಯ್ತು ಅಪ್ಪ, ಈ ಧರ್ಮದ ಮಾತನ್ನು ನನ್ನ ಯಾವತ್ತೂ ಬೀರೋದಿಲ್ಲಪ್ಪ. ಈ ಮನೆಗೆ ಯಾವತ್ತೂ ಕಳಕ ತರದೆ ಈ ಧರ್ಮವಂತರ ಮನೆ, ಈ ಉತ್ತಮರ ಮನೆಯನ್ನು ನಿಮ್ಮ ಹೆಸರನ್ನು ನಾನು ತರುತ್ತೇನೆ ಅಪ್ಪ, ತರುತ್ತೇನೆ.
ಸಂತೋಷ ಮಗಳೇ, ಸಂತೋಷ. ನಿನ್ನ ತಲೆಯ ಮೇಲೆ ಅಕ್ಷತೆ ಹಾಕಬೇಕೆಂದರೆ ನಿನ್ನ ತಾಯಿಯ ಚಿಂತೆ ಮಗಳೇ, ನಿನ್ನ ತಾಯಿಯ ಚಿಂತೆ.
ಅಪ್ಪ ದುಃಖಿಸ್ಬೇಡಪ್ಪ, ದುಃಖಿಸ್ಬೇಡ. ನೋಡು, ಆಗಿದ್ದೇನೋ ಆಗೋಯ್ತು, ಮುಂದೆ ಆಗೋದನ್ನು ವಿಚಾರ ಮಾಡ್ಬೇಕಪ್ಪ. ಅಪ್ಪ ನೋಡು, ತಮ್ಮಂದರು ಸ್ಕೂಲ್ಗೆ ಹೋಗಿದ್ದಾರೆ, ಅವರು ಬರೋ ಹೊತ್ತಾಯ್ತು. ನಾನು ಅವರನ್ನು ಕರೆದುಕೊಂಡು ನಿಮಗೆ ಹಾಲನ್ನು ತೆಗೆದುಕೊಂಡು ಬರ್ತೀನಿ ಅಪ್ಪ.
ಆಯ್ತಮ್ಮ.
ತಂದೆ ಸದಾಶಿವ, ಭಕ್ತರ ಇಚ್ಛಾಶಕ್ತಿಯೇ ನನ್ನ ಶಕ್ತಿ ಎಂದು ಸ್ವಚ್ಛ ಮನಸ್ಸಿನಿಂದ ನನ್ನ ಮಕ್ಕಳಿಗೆ ವಿದ್ಯಾಬುದ್ಧಿಯನ್ನು ಕೊಟ್ಟು ಉದ್ಧರಿಸು ತಂದೆ, ಉದ್ಧರಿಸು. ಧರ್ಮವೇ ನನ್ನ ಉಸಿರೆಂದು ಹೇಸಿ ರಾಜಕಾರಣ ಮಾಡದೆ ಬಡವರೇ ನನ್ನ ಬಂಧುಗಳೆಂದು ಸದಾ ಹಸನ್ಮುಖಿಯಿಂದ ಬಾಳಿದ ನನ್ನ ಬಾಳಿಂದು ಸತಿಯನ್ನು ಕಳೆದುಕೊಂಡು ಸ್ಮಶಾನವಾಗಿದೆ ತಂದೆ, ಸ್ಮಶಾನವಾಗಿದೆ. 18 ವರ್ಷದ ಸಣ್ಣ ಹಸು ಕಂದರಿಗೆ ನೀನೇ ಬೆಳಕಾಗಿ ನಿನ್ನ ಧೈರ್ಯ ಶಕ್ತಿ ತುಂಬಿ ಅವರಿಂದಲೇ ಈ ರಮಾನಂದನ ಮನೆ ಉತ್ತಮರ ಮನೆತನ ಆಗಲೆಂದು ಆಶೀರ್ವದಿಸಪ್ಪ, ಆಶೀರ್ವದಿಸು.
ಏನ್ ಮಾಡ್ತಾ ಇದ್ದೀರ ಮಾಜಿ ಗೃಹ ಮಂತ್ರಿಗಳೇ?
ಓ ಬನ್ನಿ ಗೌಡರೇ, ಅದೇಕೋ ತಮ್ಮ ಸೈನ್ಯ ಬಲದೊಂದಿಗೆ ಆಗಮಿಸಿದಿರಲ್ಲ, ಬನ್ನಿ ಕುಳಿತುಕೊಳ್ಳಿ.
ಕುಳಿತು ನಿನ್ನೊಂದಿಗೆ ನೆಟ್ಟಸಿಕೆ ಬಳಸಲು ಬಂದಿಲ್ಲ ಈ ಬಂಟ. ಈ ಬಂಟ ಪ್ರಕಾಶಗಳ ಪ್ರಕಾಶ ಎಂತದ್ದು ಅಂತ ತೋರಿಸಿಕೊಳ್ಳಲು ಬಂದಿರುವೆ.
ಗೌಡರೇ, ತಮ್ಮ ಮಾತಿನ ಅರ್ಥ?
ತಮ್ಮ ಮಾತಿನ ಅರ್ಥ ಅರ್ಥ ಅನರ್ಥಗಳ ಮಧ್ಯದಲ್ಲಿ ನೀ ವ್ಯರ್ಥ ವೈರತ್ವ ಸಾಧಿಸಿದ್ರೆ ನಿನ್ನ ಕತ್ತಿನ ಮೇಲೆ ಈ ಬೈರ ಕತ್ತಿ ಸದಾ ನೇತಾಡ್ತದೆ. ಎಚ್ಚರ!
ಏ ಬೈರೋ,
ಓಯ್, ನನ್ನ ಪ್ರಶ್ನೆಗೆ ಸರಿಯಾದ ಉತ್ತರ ಕೊಡು ಧರ್ಮವೀರ.
ಲೇ ಲೇ ತಮ್ಮ, ನಮ್ ಗೌಡ್ರ ಪ್ರಶ್ನೆ ಸರಿಯಾದ ಉತ್ತರ ಕೊಡು ತಮ್ಮ ರಾಮರಾಯ.
ಊರ ಹಿಂದಿನ ವನ ಭೂಮಿ ಪ್ರದೇಶದಲ್ಲಿ ಆಶ್ರಯ ಮನೆ ಕಟ್ಟಿಸಲು ಹೇಳಿದ್ಯಲ್ಲ, ಅದನ್ನು ಮೊದಲು ನಿಲ್ಲಿಸಲೇಬೇಕು.
ಬಡವರಿಗಾಗಿ ಉಚಿತ ಜಾಗೆಯನ್ನು ಕೊಟ್ಟು ಮನೆ ಕಟ್ಟಲು ಅವಕಾಶ ಮಾಡಿದ್ದನ್ನು ರದ್ದು ಮಾಡಬೇಕೆ? ಏಕೆ?
ಅದರಲ್ಲಿ ನನ್ನ ತಂದೆ ಸ್ಮರಣಾರ್ಥವಾಗಿ ಸ್ಟೀಲ್ ಫ್ಯಾಕ್ಟರಿ ಕಟ್ಟಿ ಅನೇಕ ಬಡವರಿಗೆ ಉದ್ಯೋಗ ಹಚ್ಚಬೇಕಿದೆ.
ಸ್ವಂತ ನನ್ನ ಜಮೀನಿನಲ್ಲಿ ನಿಮ್ಮ ತಂದೆ ಹೆಸರಿಗೆ ಫ್ಯಾಕ್ಟರಿ ಕಟ್ಟಲು ಅವನೇನು ನನ್ನ ರಕ್ತಕ್ಕೆ ಹುಟ್ಟಿದವನೇ? ಸಾಧ್ಯವಿಲ್ಲ.
ಸಾಧ್ಯವಿಲ್ಲ, ಸಾಧ್ಯವಿಲ್ಲ ಅಂದ್ರೆ ನಿನ್ನ ಪ್ರಾಣ ಪಕ್ಷಿ ಈಗ ಉಳಿಯಲು ಸಾಧ್ಯವಿಲ್ಲ ರಮಾನಂದ. ನಿನ್ನ ಮಂತ್ರಿ ಅಧಿಕಾರದಲ್ಲಿ ನಿಷ್ಠಾವಂತ ಪೊಲೀಸ್ ಅಧಿಕಾರಿಯಾಗಿ ಬಾಳಬೇಕಂದ ನನ್ನ ತಂದೆಯನ್ನು ಸಸ್ಪೆಂಡ್ ಮಾಡಿ ಅವಮಾನಿತವಾಗಿ ಸಾಯುವಂತೆ ಮಾಡಿದ್ದೆಲ್ಲ, ಅದರ ಸೇಡಿಗಾಗಿ ಇಂದು ನಾನು ಸೇಡು ತೀರಿಸಿಕೊಳ್ಳಲು ಬಂದಿದ್ದೇನೆ.
ಸೇರು ಸೇರೆಂದು ಅದೆಷ್ಟು ಜನ ಗುಡುಗಿ ಹೋಗಿರೋರು ಈ ನನ್ನ ಧರ್ಮದ ಗರಡಿಯಲ್ಲಿ. ಮಿಸ್ಟರ್ ಪ್ರಕಾಶ್ ಗೌಡ, ನೀನು ಇನ್ನೂ ಚಿಕ್ಕವನು. ನಿನಗೆ ನನ್ನೊಂದಿಗೆ ಹಾರಾಡಲು ನಿನ್ನ ರೆಕ್ಕೆ ಬಲ ಇನ್ನೂ ಬಲತಿಲ್ಲ. ರೆಕ್ಕೆ ಸೋತು ನಡು ಸಮುದ್ರದಲ್ಲಿ ಬಿದ್ದು ಸಾಯಬೇಡ, ಹೊರಟು ಹೋಗು ಇಲ್ಲಿಂದ.
ಓಯ್, ನಿನ್ನಿಂದ ನೀತಿ ಪಾಠ ಹೇಳಿಕೊಳ್ಳುವಷ್ಟು ಅಪ್ರಭುತ್ವ ನಾನಲ್ಲ. ಸರ್ಕಾರಿ ಕಿಮ್ಮತ್ತಲ್ಲಿ ಜಾಗ ಕೊಡ್ತೀವ ಅಥವಾ ಇಲ್ಲೋ?
ಇಲ್ಲ, ಕೊಡೋದಕ್ಕೆ ಸಾಧ್ಯನೇ ಇಲ್ಲ.
ಲೇ ಬೈರ,
ಅದೇನಂದು ಬೇಗನೆ ಅಪ್ಪಣೆ ಮಾಡಿ ಗೌಡ್ರೆ.
ಸತಿಯನ್ನು ಕಳೆದುಕೊಂಡಿರುವ ಸೊಕ್ಕಿನಂತೆ ಸಿಕ್ಕಂತೆ ಮಾತನಾಡುವ ಈ ಸೂಳೆ ಮಗಿಗೆ ತೋರಿಸಲೇ ನಿನ್ನ ಕತ್ತಿಯ ಕರಾಮತ್ತನ್ನು.
ಸತಿಯನ್ನು ಕಳೆದುಕೊಂಡು ಹಾರಾಡ್ತೀಯ ರಮಾನಂದ? ರಾಮರಾಜದ ಸಣ್ಣ ಸಣ್ಣ ಮಾತ ರಮಾನಂದ, ವೀರ ಮದಕರಿ ಅಂತೆ ಮುನ್ನಡಬೇಕೆಂದು ಹಾರಾಡ್ತೀಯ ನೀಚ. ಇಂದು ನನ್ನ ದೊಡ್ಡ ದನಿ ಪೊಲೀಸ್ ಪಾಠ ಸವಿ ನೆನಪಿಗಾಗಿ ಇಂದು ನನ್ನ ಕತ್ತಿಗೆ ನಿನ್ನ ರಕ್ತಾಲೇಪನೆ ಮಾಡ್ತೀನಿ. ಜೈ
ಖಾಲಿ ಖಾಲಿ ಚಾಲಿ ಚಾಲಿ ಈ ಮಗನ ಕತೆ ಮುಗಿತು. ಗೌರಿ, ಆ ಗೌರಿ ಇಂದು ನನ್ನ ಪಂಜರದೊಳಗೆ. ಲೇ ಬಸಲಿಂಗಪ್ಪ ಶೆಟ್ಟಿ,
ಗುರುವೇ ಶಾಂಭೋಲಿಂಗ, ಅದೇನ್ ಹೇಳ್ರಿ ಗೌಡ್ರ?
ನೀನು ತಯಾರಿಸಿದ ಬಾಂಡ್ ಮೇಲೆ ಸಹಿ ತೆಗೆದುಕೋ.
ಆಯ್ತ್ರಿ ಗೌಡ್ರ. ಗೌಡ್ರ, ಇದನ್ ಬಟ್ ಎಲ್ಲಿ ತುರ್ಕೇನ್ ಮಾಡ್ರಿ, ಒಟ್ಟ ಮೂಡವಲ್ರಿ. ತಗೋತ
ತಗೋ ತಗೋ ನಾಮ್ಯ.
ಗೌಡ್ರ, ಇನ್ ಮುಂದೆ ಊರ್ ಮುಂದಿನ ಹೊಲ ನಮ್ಮದ ಆತ್ ನೋಡ್ರಿ. ಟರರ ಟರರ ರೀ.
ರಾಮ್ಯ, ಇಂದು ನನ್ನ ತಂದೆ ಆತ್ಮಕ್ಕೆ ಶಾಂತಿ.
ಹೃದಯದ ಅಗ್ನಿ ಪರ್ವತದಲ್ಲಿ ದೇಶ ಕುದಯಿತು
ಅಪ್ಪ, ಏಕಪ್ಪ ಕೆಳಗೆ ಬಿದ್ದಿದ್ದಲ್ಲ, ಏನಾಯ್ತಪ್ಪ? ಅಪ್ಪ, ಅಪ್ಪ, ಇದೇನಪ್ಪ ಇದು? ನಿನ್ನ ಮೈ ಮೇಲೆ ಎಲ್ಲ ರಕ್ತ. ಯಾರಪ್ಪ, ಯಾರಪ್ಪ ನಿನ್ನ ಕೊಲೆ ಮಾಡಿ ಹೋದ್ರು? ಹೇಳಪ್ಪ.
ವಿಧಿಯು ನನ್ನನ್ನು ಬಲಿ ತೆಗೆದುಕೊಂಡಿತ್ತಮ್ಮ, ಬಲಿ ತೆಗೆದುಕೊಂಡಿತು. ನಿನ್ನ ತಲೆಯ ಮೇಲೆ ಅಕ್ಷತೆ ಹಾಕುವ ಭಾಗ್ಯ ನನಗಿಲ್ಲ ಮಗಳೇ, ನನಗಿಲ್ಲ. ಬಂಗಾರ ಪೇಟೆಯಿಂದ ನಿನ್ನ ಸೋದರ ಮಾವ ಬರ್ತೀನಂತ ಹೇಳಿದ್ದ, ಇನ್ನೂ ಬರಲಿಲ್ಲ. ಇನ್ನು ನನ್ನ ಸಣ್ಣ ಮಕ್ಕಳ ಗತಿ ಏನು ಮಗಳೇ, ಏನು ಮಾಡಲಿ?
ಮಾಮ, ಗೌರಿ, ಏನಿದೆಲ್ಲ?
ಬಂದೆಯ ಶಿವು ಬಾ. ಇದು ಧರ್ಮದ ಪ್ರತೀಕಾರ. ಉತ್ತಮರ ಮನೆತನ ತನವೆಂದು ಮೆರೆದ ಆ ಕೀರ್ತಿಯ ಪ್ರತೀಕಾರ ಶಿವು, ಪ್ರತೀಕಾರ. ಆ ಕೀರ್ತಿಗೆ ಮಸಿ ಬಳಿಯಲೆತ್ನಿಸಿದ ಮೋಸದ ಸಂಚು ಶಿವು, ಮೋಸದ ಸಂಚು.
ಮಾಮ, ನಿಮಗೆ ಮೋಸ ಮಾಡಿದ ಕೆಂಚ ಯಾರೆಂದು ಗೊತ್ತಾದರೆ ಅವ್ರು ಇಂಚಿಂಚಿಗೆ ಕತ್ತರಿಸಿ ನಿಮ್ಮ ಪಾದದ ಮೇಲೆ ಹಾಕ್ತೀನಿ. ಹೇಳು ಮಾಮ, ಹೇಳು.
ಕತ್ತರಿಸಿ ಹಾಕುವ ಸಮಯ ಈಗಿಲ್ಲ ಶಿವು, ಈಗಿಲ್ಲ.
ಮೊದಲು ನನಗೊಂದು ಮಾತು ಕೊಡಬೇಕು ಶಿವು.
ಒಂದೇ ಏಕೆ ಮಾಮ, ಸಾವಿರ ಮಾತು ನಡೆಸ್ಕೊಡ್ತೀನಿ. ಹೇಳು ಮಾಮ, ಹೇಳು.
ಹಾಗಾದರೆ ಹೆತ್ತವರ ಆಶ್ರಯವನ್ನು ಕಳೆದುಕೊಂಡ ಈ ಮನೆಗೆ ನೀನು ಆಶ್ರಯದಾತನಾಗಬೇಕಾದರೆ ಮೊದಲು ಈ ತಂದೆಯ ಸನ್ನಿಧಾನದಲ್ಲಿ ಈ ನನ್ನ ಮಗಳ ಕೈ ಹಿಡಿದು ನೀನು ಪತಿಯಾಗಬೇಕು. ಇನ್ನು ಮೇಲೆ ನನ್ನ ಈ ಎರಡು ಗಂಡು ಮಕ್ಕಳಿಗೆ ನೀವೇ ಪರಿಪಾಲಕರು.
ಆಯ್ತು ಮಾಮ, ಅಳಬೇಡ ಮಾಮ, ಅಳಬೇಡ. ಎಂದಿನಿಂದ ನಿನ್ನ ಮಗಳನ್ನ ನನ್ನ ಸತಿ ಎಂದು ಸ್ವೀಕರಿಸ್ತೇನೆ. ಅದೇ ರೀತಿ ನಿನ್ನ ಮಕ್ಕಳನ್ನ ನನ್ನ ಮಕ್ಕಳಿಂದ ಜೋಪಾನ ಮಾಡ್ತೇನೆ. ಆದ್ರೆ ಈ ಕೃತಿಗೆ ಯಾರು ಕಾರಣ ಹೇಳು ಮಾವ, ಹೇಳು.
ಈ ತಂದೆಯು ನಿಮಗೆ ಒಳ್ಳೆಯದನ್ನೇ ಮಾಡಲಿ ಶಿವು. ಇದು ಧರ್ಮವಂತರ ಮನೆತನ, ಧರ್ಮವನ್ನು ಪರಿಪಾಲನೆ ಮಾಡುತ್ತಾ ಬಂದ ನ್ಯಾಯವಂತರ ಮನೆತನ. ಧರ್ಮದಲ್ಲಿ ಪರಮಾತ್ಮನಿದ್ದಾನೆ. ಆ ಧರ್ಮವನ್ನು ನೀನು ಪರಿಪಾಲನೆ ಮಾಡಿ ಬರುವ ಕಷ್ಟಕ್ಕೆ ಹೆಗಲು ಕೊಟ್ಟು ಈ ನನ್ನ ಕಿರಿಯ ಮಕ್ಕಳನ್ನು ನ್ಯಾಯ ನಿಷ್ಠೆಯಿಂದ ಹೆಮ್ಮರವಾಗಿ ಬೆಳೆಸಿ ಈ ನನ್ನ ಕಂದರಿಗೆ ನೀ ಕಣ್ಣಾಗಿ ಈ ನನ್ನ ಸಾವಿಗೆ ಕಾರಣರಾದ ನರ ಮೇದರಿಗೆ ನೀನು ಶಿವನ ಉರಿಗಣ್ಣಾಗಿ ಬಾಳಪ್ಪ, ಉರಿಗಣ್ಣಾಗಿ ಬಾಳು.
ಆಯ್ತು ಮಾಮ, ನಿಮ್ಮ ಪಾದ ಸಾಕ್ಷಿಯಾಗಿ ಮಾತಾಡ್ತೀನಿ. ಆದ್ರೆ ಈ ನಿಮ್ಮ ಸ್ಥಿತಿಗೆ ಯಾರು ಕಾರಣ ಹೇಳು ಮಾವ, ಹೇಳು.
ಹೇಳ್ತೀನಿ ಶಿವು, ಇನ್ನೂ ಒಂದು ಮಾತಿದೆ ಶಿವಣ್ಣ. ಈ ನನ್ನ ಮಗಳು ಏನೂ ಅರಿಯದವಳು, ಇನ್ನು 6-8 ವರ್ಷದ ಕಂದರು. ಅವರಿಗೆ ನೀನು ಹಸಿವಾದಾಗ ತುತ್ತಿಟ್ಟು, ಹರ್ಷ ತುಂಬಿದಾಗ ಮುತ್ತಿಟ್ಟು, ವರ್ಷ 18 ಆದಾಗ ಧರ್ಮದ ಧೈರ್ಯ ಶಕ್ತಿ ಕೊಟ್ಟು ಅವರಿಂದ ಈ ಹೊಸ ನಾಡನ್ನು ಕಟ್ಟು. ಅವರ ಓದಿಗಾಗಿ ಎಷ್ಟೇ ಹಣ ಖರ್ಚಾದರೂ ಪರವಾಗಿಲ್ಲ, ಹಿಂಜರಿಯಬೇಡ. ನನ್ನ ಆಸ್ತಿಯೆಲ್ಲ ಹೋದರೂ ಚಿಂತೆಯಿಲ್ಲ, ತೆಗೆದುಕೋ ಈ ಟ್ರೆಜರಿಯ ಕೀಲಿಕೈಯನ್ನು. ಇದರಲ್ಲಿ 50 ಎಕರೆ ಆಸ್ತಿ ಕಾಗದ ಪತ್ರಗಳು ಇವೆ ಹಾಗೂ 10 ತೊಲೆ ಬಂಗಾರವಿದೆ. ಇವುಗಳನ್ನೆಲ್ಲ ರಕ್ಷಿಸಿ ನನ್ನ ಮಕ್ಕಳನ್ನು ರಕ್ಷಿಸು ಶಿವು, ನನ್ನ ಮಕ್ಕಳನ್ನು ರಕ್ಷಿಸು.
ಆಯ್ತು ಮಾವ, ಆಯ್ತು. ಈಗಲಾದ್ರೂ ಹೇಳಿ ಮಾವ, ಈ ನಿಮ್ಮ ಕೊಲೆಗೆ ಯಾರು ಕಾರಣ ಅಂತ.
ಇನ್ನೂ ಒಂದು ಮಾತಿದೆ ಶಿವು, ಮೊದಲು ಕೈ ಕೊಡು.
ಶಿವು, ಇದು 10 ತೊಲೆ ಬಂಗಾರದ ಕವಚ. ಇದನ್ನು ನೀನು ಮೆರೆಯಲೆಂದೇ ಹಾಕಿದ್ದೇನೆ. ಇದನ್ನು ಹಾಕಿಕೊಂಡ ನೀನು ಧರ್ಮದ ಜಾಗೆಯಲ್ಲಿ ಧರ್ಮವನ್ನೇ ನುಡಿದು, ಆ ನುಡಿಯಿಂದಲೇ ಈ ರಮಾನಂದನ ಮನೆ ಉತ್ತಮರ ಮನೆತನವಾಗಲಿ.
ಅಪ್ಪ, ಈ ನಿನ್ನ ಕೊಲೆಗೆ ಯಾರು ಕಾರಣ ಹೇಳು ಅಪ್ಪ, ಹೇಳು.
ಹೇಳ್ತೀನಿ ಕೇಳು. ಅವನೇ ಆ ದುಷ್ಟ ಪರಾಕ್ರಮಿ
ಮಾಮ.
ನಗುತ್ತೈತೆ ದೈವ ಅಲ್ಲಿ, ಅಳುತ್ತೈತೆ ಜೀವ ಇಲ್ಲಿ. ನಗುತ್ತೈತೆ ದೈವ ಅಲ್ಲಿ, ಅಳುತ್ತೈತೆ ಜೀವ ಇಲ್ಲಿ. ವಿಧಿಯಾಟ ಕಂಡೋರ್ಯಾರು ಮಾನವ, ವಿಧಿಯಾಟ ಕಂಡೋರ್ಯಾರು ಮಾನವ. ನಗುತ್ತೈತೆ ದೈವ ಅಲ್ಲಿ, ಅಳುತ್ತೈತೆ ಜೀವ ಇಲ್ಲಿ. ನಗುತ್ತೈತೆ ದೈವ ಅಲ್ಲಿ, ಅಳುತ್ತೈತೆ ಜೀವ ಇಲ್ಲಿ. ವಿಧಿಯಾಟ ಕಂಡೋರ್ಯಾರು ಮಾನವ, ವಿಧಿಯಾಟ ಕಂಡೋರ್ಯಾರು ಮಾನವ.